ಸ್ನೇಹಿತರೆ, ಕುದುರೆ ಮತ್ತೆ ಒಂಟೆ ಎರಡು ಸ್ನೇಹಿತರಾಗಿರ್ತಾರೆ. ಜೊತೆಲೇ ವಾಸ ಮಾಡ್ತಾ ಇರ್ತಾರೆ, ಜೊತೆಲೇ ಆಹಾರವನ್ನು ಹುಡುಕ್ತಾ ತಿಂತಾ ಇರ್ತಾರೆ. ಒಂದಿನ ಕುದುರೆಗೆ ಒಂದು ಆಲೋಚನೆ ಬರುತ್ತೆ, ನಮ್ಮಿಬ್ಬರಲ್ಲಿ ಯಾರು ಹೆಚ್ಚು ಯಾರು ಕಡಿಮೆ ಅಂತ ಒಂದು ಆಲೋಚನೆ ಬರುತ್ತೆ. ಅದು ಒಂಟೆ ಹತ್ರ ಕೇಳುತ್ತೆ, ನಮ್ಮಿಬ್ಬರಲ್ಲಿ ಯಾರು ಹೆಚ್ಚು ಅಂತ. ಅವಾಗ ಒಂಟೆ ಹೇಳುತ್ತೆ, ನಮ್ಮಿಬ್ಬರಲ್ಲಿ ಯಾರು ಹೆಚ್ಚಲ್ಲ, ಎರಡು ಜನರು ಸಮಾನರೇ ಅಂತ ಹೇಳಿ. ಆದ್ರೆ ಈ ಮಾತಿಗೆ ಕುದುರೆಗೆ ಯಾಕೋ ಕಸಿವಿಸಿ ಆಗುತ್ತೆ. ಇಲ್ಲ, ಇದು ಪ್ರೂವ್ ಮಾಡಬೇಕು ಅಂತ ಹೇಳಿ ಪಕ್ಕದಲ್ಲಿರುವಂತಹ ಆನೆ ಹತ್ರ ಹೋಗುತ್ತೆ. ಆನೆ ಹತ್ರ ತಮ್ಮ ವಿಚಾರಗಳನ್ನ ಹೇಳುತ್ತೆ. ಆನೆ ಹತ್ರ ಹೇಳಿದಾಗ ಆನೆ ಹೇಳುತ್ತೆ, ನೋಡಿ, ನಿಮ್ಮೆರಡು ಜನರಲ್ಲಿ ಯಾರು ಹೆಚ್ಚು ಅನ್ನೋದು ತಿಳ್ಕೊಳಕ್ಕೆ ಎರಡು ಗೇಮ್ಗಳನ್ನ ನಾನು ಇಡ್ತೇನೆ, ಅದ್ರಲ್ಲಿ ಯಾರು ಗೆಲ್ತಾರೆ ಅವರೇ ಹೆಚ್ಚಾಗಿರ್ತಾರೆ ಅಂತ ಹೇಳುತ್ತೆ. ಮೊದಲನೇದಾಗಿ ಒಂದು ಆ, ಸಾಧಾರಣ ಆದಂತಹ ಒಂದು ಪ್ರದೇಶದಲ್ಲಿ ಕುದುರೆ ಮತ್ತೆ ಒಂಟೆಯನ್ನ ಕರೆಸಿ ಅಲ್ಲಿ ಆ, ಓಟದ ಸ್ಪರ್ಧೆಯನ್ನ ಆಯೋಜನೆಯನ್ನ ಮಾಡುತ್ತೆ. ಆ, ಕುದುರೆ ಆ, ಒಂಟೆ ತನ್ನ ಗುರಿಯನ್ನು ಮುಟ್ಟೋದಕ್ಕಿಂತ ಮುಂಚೆ ಬಂದು ಕುದುರೆ ತನ್ನ ಗುರಿಯನ್ನ ಮುಟ್ಟಿರುತ್ತೆ. ಮ್- ಮುಟ್ಟಿದ ತಕ್ಷಣ ಕುದುರೆ ಹೇಳುತ್ತೆ, ನೋಡಿ ನಾನೇ ಆ, ಹೆಚ್ಚು, ನಾನೇ ಮೊದಲಿಗೆ ಬಂದೆ, ನಾನೇ ಹೆಚ್ಚು ಅಂತೇಳಿ. ಆಗ ಆನೆ ಹೇಳುತ್ತೆ, ಇನ್ನೊಂದು ಗೇಮನ್ನ ಇಟ್ಟಿದ್ದೇನೆ ಅಂತೇಳಿ. ಆ ಇನ್ನೊಂದು ಗೇಮನ್ನ ಇಟ್ಟಿದ್ದೇನೆ ಅಂತ ಹೇಳಿದಾಗ ಆಯ್ತು, ಅದರಲ್ಲೂ ನಾನೇ ಗೆಲ್ತೀನಿ ಅಂತ ಅಹಂಕಾರದಿಂದ ಹೇಳುತ್ತೆ. ಅದಾದ ನಂತರದಲ್ಲಿ ಈ ಎರಡು ಆ, ಒಂಟೆ ಮತ್ತೆ ಕುದುರೆ ಏನಿದೆ ಇವೆರಡನ್ನ ಕರ್ಕೊಂಡು ಮರುಭೂಮಿಗೆ ಬರುತ್ತೆ. ಮರುಭೂಮಿಯಲ್ಲಿ ಆನೆ ಹೇಳುತ್ತೆ, ಇಲ್ಲಿ ಮತ್ತೆ ಓಟದ ಸ್ಪರ್ಧೆಯನ್ನು ಇಡ್ತೀನಿ, ಇದರಲ್ಲಿ ಯಾರು ಗೆಲ್ತಾರೆ ಅವರು ವಿಜೇತರಾಗಿರ್ತಾರೆ ಅಂತ ಹೇಳುತ್ತೆ. ಕುದುರೆ ಬಹಳ ವಿಶ್ವಾಸದಿಂದ, ಇಲ್ಲ ಈ ಸತಿನೂ ನಾನೇ ಗೆಲ್ತೀನಿ ಅಂತ ಹೇಳಿ ವಿಶ್ವಾಸದಿಂದ ಓಡಕ್ ಸ್ಟಾರ್ಟ್ ಮಾಡುತ್ತೆ. ಆದ್ರೆ ಮರಳುಗಾಡಿನಲ್ಲಿ ಆ, ಒಂಟೆ ಅಷ್ಟು ಸ್ಪೀಡಾಗಿ ಕುದುರೆಗೆ ಓಡ್ಲಿಕ್ಕೆ ಆಗೋದಿಲ್ಲ. ಈ ಬಾರಿ ಒಂಟೆ ಅಲ್ಲಿ ಜಯವನ್ನ ಗಳಿಸುತ್ತೆ. ಅವಾಗ ಕುದುರೆ ಹೇಳುತ್ತೆ, ಎಸ್, ನನ್ನ ತಪ್ಪಿಂದ ಅರಿವಾಗಿದೆ, ಆ ಯಾರು ನಮ್ಮಿಬ್ರಲ್ಲಿ ಯಾರು ಮೇಲಲ್ಲ, ಯಾರು ಕೀಳಲ್ಲ. ಇದರಿಂದ ಸ್ನೇಹಿತರೆ ನಮ್ಗೆ ಏನ್ ಅರ್ಥ ಆಗುತ್ತೆ ಅಂದ್ರೆ, ಗೆಳೆತನ ಸಹಬಾಳ್ವೆಗೆ ಅಭಿಮತವನ್ನ ತೋರುತ್ತೆ. ನಾವು ಯಾವತ್ತು ಒಬ್ಬರು ಸ್ನೇಹಿತರ ಮುಂದೆ ಆಗಿರ್ಬೋದು, ಅಲ್ಲ ಫ್ಯಾಮಿಲಿ ಮುಂದೆ ಆಗಿರ್ಬೋದು, ಹಣ ಐಶ್ವರ್ಯ ಬಂದಾಗ ನಾನೇ ಮೇಲು, ನಾನು ಹೇಳ್ದಂಗೆ ಕೇಳಬೇಕು ಅನ್ನೋ ಒಂದು ಅಹಂ ಇದೆಯಲ್ಲ, ಅಹಮಿಂದ ಅವನಿಗೆ ಸರ್ವನಾಶ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.